ಹಿಂದೂ ಜೈ ಭೀಮ್ ಸೇನೆ ಮೂಡಲಪಾಳ್ಯ ಸಂಘಟನೆಯ ವತಿಯಿಂದ ಚಾಮರಾಜಪೇಟೆ ಕ್ಷೇತ್ರದ ಆರ್.ಕೆ.ಎಸ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲಾಯಿತು. ಇಂದು ಜೈ ಭೀಮ್ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಚಂದ್ರಶೇಖರ್ ಕೋಟಿ ಶೇಖಿ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಮುಖ್ಯ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘಟನೆ ವತಿಯಿಂದ ಸಮಾಜ ಸೇವಕರು ಬಡವರ ಬಂಧು ಭರತ್, ರಾಜ್ಯಾಧ್ಯಕ್ಷರು ಮಂಜು ಮತ್ತು ಪೋಬಾಲ್ ಅವರು ಹಾಗೂ ಪದಾಧಿಕಾರಿಗಳು ಶಾಲೆಯ ಮಕ್ಕಳಿಗೆ ಸಮವಸ್ತ್ರ, ಪುಸ್ತಕ, ಪೆನ್ನು ಹಾಗೂ ಮತ್ತಿತರ ಸಾಮಗ್ರಿಗಳನ್ನು ಹಾಗೂ ಸಿಹಿಯನ್ನ ಹಂಚಿಸಿದರು ಮತ್ತು ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯನ್ನ ಕೂಡ ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು.
ಕಾರ್ಯದರ್ಶಿಗಳಾಗಿದ್ದಾರೆ. ಅವರಿಗೆ ನಮ್ಮ ಮತ್ತು ನಿಮ್ಮೆಲ್ಲ ಸಂಸ್ಥಾಪಕ ಅಧ್ಯಕ್ಷರು ಜೈ ಭೀಮಸೇನೆ ನಿರ್ಮಲ್ ಸರ್ ತುಂಬಾ ಸಹಾಯ ಮಾಡಿದ್ದಾರೆ. ವರ್ಧಮಾನ್ ಸ್ಥಾನಿಕ ಸ್ಥಾನವರು ಮತ್ತೆ ಹಿಂದೂ ಜೈ ಭೀಮ್ ಸೇನೆ ಅವರು ಮತ್ತು ಶಿವಾಜಿ ಜೈನ್ ನಗರ ಕೂಡ ಅತ್ಯಂತ ಸಹಕಾರ ಮಾಡಿದ್ದಾರೆ. ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಅವರಿಗೆ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಒಂದು ಶುಭವನ್ನು ಕೋರೋಣ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ.
ತುಂಬಾ ಸಹಾಯ ಮಾಡಿದ್ದಾರೆ. ವರ್ಧಮಾನ್ ಸ್ಥಾನಿಕ ಸ್ಥಾನವರು ಮತ್ತೆ ಹಿಂದೂ ಜೈ ಜೀವ ಮಂಡಳ ಬೆಂಗಳೂರು
ಮುಖ್ಯ ಪುರುಷರಿಂದ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ದಯವಿಟ್ಟು ಎಲ್ಲರೂ.
ಇದ್ದಾರೆ. ಅವ್ರು ಹೇಳಿದ್ರು ಒಂದೇ, ನಾವು ಪರಮ ಧರ್ಮ, ನಾವು ಸಾಂಕೇತಿಕವಾಗಿ ನಮ್ಮ ಇದಾದ ಮೇಲೆ ಇದು ತುಂಬಾ ಮಾಡ್ತಾ ಇದೀವಿ. ಮುಖ್ಯವಾಗಿ ನಮ್ಮ ಒಂದು ಪ್ರದೇಶದಿಂದ ಬರುವಂತ ಮಕ್ಕಳುಗಳು ಬಾವುಟವನ್ನು ವಿತರಣಾ ಕಾರ್ಯಕ್ರಮವನ್ನು ತಂಡದಲ್ಲಿ ಅತ್ಯಂತ ಶ್ರದ್ಧೆ ವಹಿಸುವ.
ವೇದಿಕೆಗೆ ಆಹ್ವಾನಿಸಬೇಕು ಶಿಕ್ಷಕರು ಮಕ್ಕಳನ್ನ ನೋಡ್ಕೊಳ್ಳಿ.
ಇದು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈಗ ಇಡೀ ವಿಶ್ವದಲ್ಲಿ ಯುವಕರು ಅನ್ನೋದಿರೋದು ನಮ್ಮ ಭಾರತದಲ್ಲಿ. ಇಡೀ ವಿಶ್ವದಲ್ಲಿ ಇಂಥ ಯುವಕ ಪಡೆ ಇರೋದು ನಮ್ಮ ಭಾರತ ಬಿಟ್ಟರೆ ಇನ್ಯಾವ ದೇಶದಲ್ಲಿಲ್ಲ. ಅದು ನಮ್ಮ ಹೆಗ್ಗಳಿಕೆ. ಆದರೆ ಇವತ್ತು ಏನು ನಾವು ಸ್ವತಂತ್ರವಾಗಿ ಇವತ್ತೇನಿದ್ದೀವಿ, ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಿದ್ದೀವಿ. ಇದರ ಹಿನ್ನೆಲೆ ತಗೊಂಡ್ರೆ ಅದ್ರ ಬಗ್ಗೆ ವಿಸ್ತರಣೆ ಮಾಡೋಕೆ ಹೋದರೆ ತುಂಬ ಇದೆ. ಆದರೆ ಸಿಂಪಲ್ಲಾಗಿ ಹೇಳ್ತೀನಿ, ಏನಂದರೆ ಎಷ್ಟೋ ಜನ ರಕ್ತ ಬಲಿದಾನಗಳಿಂದ ಇವತ್ತು ನಾವು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಇತಿಹಾಸನ ಮಕ್ಕಳು ಮರಿಬಾರ್ದು. ಯಾಕಂದರೆ ಎಷ್ಟೋ ಜನರ ತ್ಯಾಗ ಬಲಿದಾನ ಇದರಿಂದನೇ ನಾವು ಇವತ್ತು ಸ್ವತಂತ್ರ ತಗೊಂಡು ಇವತ್ತು ನಾವು ಸ್ವತಂತ್ರವಾಗಿದ್ದೀವಿ ಅಂತಂದರೆ, ಇವತ್ತು ಈ ನಮ್ಮ ಭಾರತ ಬಿಟ್ಟು ಬೇರೆ ದೇಶಗಳಲ್ಲಿ ನೋಡಿದ್ರೆ ಯಾವ ಪರಿಸ್ಥಿತಿ ಯಾವ ಥರ ಇದೆ ಅಂತಂದರೆ, ಅದನ್ನು ನೋಡಿ ನಾವು ಇವತ್ತು ಸ್ವತಂತ್ರ ಯಾವ ಥರ ಇದ್ದೀವಿ, ನಮ್ಮ ಹಿಂದೆ ಬಲಿದಾನ, ತ್ಯಾಗ, ರಕ್ತ, ಎಷ್ಟು ಜನ ರಕ್ತ ಹರಿಸಿದ್ದಾರೆ, ಎಷ್ಟು ಜನ ತ್ಯಾಗ ಮಾಡಿದ್ದಾರೆ, ಎಷ್ಟು ಜನ ಬಲಿದಾನ ಆಗಿದೆ, ಆ ಇತಿಹಾಸ ಯಾರೂ ಮರಿಬಾರ್ದು. ಇದು ನಿರಂತರವಾಗಿ ಹಿಂದೆ ಏನು ನಮಗೆ ದಾರಿ ಮಾಡಿಕೊಟ್ರು ಅದನ್ನು ಮುಂದಿನ ಪೀಳಿಗೆ ಏನು ಮಕ್ಕಳಿದ್ದಾರೆ ಆ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಅಭಿಪ್ರಾಯ ಸರ್.
ಮೊದಲನಾಗಿ ಎಲ್ರಿಗೂ ಸ್ವತಂತ್ರ ದಿನದ ಶುಭಾಶಯಗಳು. 78ನೇ ವರ್ಷದ ಸ್ವತಂತ್ರ ದಿನಾಚರಣೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಕೊನೆಯದಾಗಿ ನಾವೆಲ್ಲರೂ ಭಾರತೀಯರು. ಈ ದಿನ ನಮ್ಮ ಫ್ರೀಡಮ್ ಫೈಟರ್ಸ್ ಆದಂತಹ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಆ್ಯಂಡ್ ಬಾಲಗಂಗಾಧರ್ ತಿಲಕ್ ಆ್ಯಂಡ್ ವಂದೇ ಮಾತರಂ ಹಾಡಿದಂತಹ ನಮ್ಮ ಬಂಕಿಮ್ ಚಂದ್ರ ಚಟರ್ಜಿ ಇವ್ರನ್ನೆಲ್ಲ ನೆನೆಯುವಂಥ ದಿನ. ಸೊ ಇವಾಗ we feel happy. Thank you.
ನಾವು ಇವತ್ತು ನವಯುವಕ ಮಂಡಲ ಅಕ್ಯುಪೈಡ್ ವರ್ಧಮಾನ್ ಸ್ಥಾನಕವಾಸಿ ಜೈನ್ ನವಯುವಕ ಮಂಡಲಿಂದ ಎಲ್ಲ ಭಾಗ್ಯ ಫ್ರೆಂಡ್ಸ್ಗಳು ಎಲ್ಲ ಬಂದಿದ್ದೀವಿ ಸ್ಕೂಲ್ಗೆ, SK ಸ್ಕೂಲ್ಗೆ. ಈ ಮಕ್ಕಳನ್ನು ನೋಡಿ ನಮಗೆ ತುಂಬ ಉತ್ಸಾಹ ಬರ್ತಾ ಇದೆ. ಇದು ನಿಮ್ಗೆಲ್ಲರಿಗೂ Independence Day ಶುಭಾಶಯಗಳು.